मेरे तुम्हारे सबके लिए हैप्पी दिवाली।
तुमसे मिलकर ये जाना है, होता क्यों दिल ये दीवाना है।
के मन में प्रीत जगाए, दिल से दिल मिल जाए, चेहरे मधुर मधुर मुस्काए, आई दिवाली खुशियाँ संग लेके।
ನನ್ನ ಹೆಸರು ಚಂದ್ರಶೇಖರ್ ಅಂದ್ಬಿಟ್ಟು. ಇಲ್ಲಿ ವೈಲಿಕಾವಲ್ ಗ್ರೌಂಡಲ್ಲಿ ನಾನು 21 ವರ್ಷದಿಂದ ಅಂಗಡಿ ಹಾಕ್ತೀನಿ, ಪಟಾಕಿ ಅಂಗಡಿ. ಅಂದರೆ ಇವಾಗ ಇವಾಗ ಹೆಂಗಾಗ್ಬಿಟ್ಟಿರೋ ಜನರು ಅಂತ ಹೇಳಿದ್ರೆ, ಏನೋ ಇಲ್ಲಿ ಜಾಸ್ತಿ ದುಡ್ಡು ಎಲ್ಲ ತೊಗೊತಾರೆ ಅಂತ ಹೇಳ್ಬಿಟ್ಟು ಹೊಸೂರು ಹೊಸೂರು ಅಂದ್ಬಿಟ್ಟು ಹೋಗ್ತಾರೆ. ಅಲ್ಲೊಂದು 5-5 ಕಿಲೋಮೀಟ್ರು ಸುಮ್ಮನೆ ನಿಂತ್ಕೊಂಡು ನಿಂತ್ಕೊಂಡು ಬರ್ತಾರೆ. ಅಲ್ಲ ಹೋದ್ರೂ ಇವ್ರಿಗೇನು ಒಂದೇ ಸಲ ಪಟಾಕಿ ಎತ್ತು ಕೊಟ್ಬಿಡಲ್ಲ. ಇವರೆಲ್ಲ ಬಿಲ್ ಕೊಟ್ಟಾದ್ಮೇಲೆ ಆಮೇಲೆ ಇವ್ರು ಕೇಳಿರೋ ಪಟಾಕಿ ಇವ್ರದ್ದು ಇರುತ್ತೋ ಇಲ್ವೋ ಇವ್ರು ಬಂದು ಮನೆಗೆ ಬಂದು ಚೆಕ್ ಮಾಡ್ಕೊಬೇಕಷ್ಟೇ. ಆಮೇಲೆ ಬಂದು ನೋಡಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಹೇಗೆ ಅಂದ್ಬಿಟ್ಟು. ಇಲ್ಲೇ ಬನ್ನಿ, ನಾವೇ ಕೊಡ್ತೀವಿ ಅದೇ ರೇಟ್ಗೆ. ವೈಲಿಕಾವಲ್ ಗ್ರೌಂಡು 1ನೇ ನಂಬರ್, ಇಲ್ಲಿ 6 ಅಂಗಡಿ ಇದೆ. ಎಲ್ಲನ ಬನ್ನಿ, ಎಲ್ಲ ಒಂದೇ ರೇಟ್ಗೆ ಕೊಡ್ತೀವಿ, ಕಮ್ಮಿ ರೇಟಿಗೆ ಕೊಡ್ತೀವಿ ನಾವು.
ಏನು ಸರ್, ನಿನ್ನೆ ರಾತ್ರಿ ಧಾರಾಕಾರವಾಗಿ ಮಳೆ ಸುರಿತು, ಪಟಾಕಿ ವ್ಯಾಪಾರಸ್ಥರು ಗಾಬರಿ ಆಗಿದ್ರ ನೀವು ಯಾವ ಥರ ಅದು?
ಹೌದು ಸರ್, ಹೌದು ಸರ್, ತುಂಬಾ ಭಯ ಆಗ್ಬಿಟ್ಟಿತ್ತು. ನಾವು ಏನೋ ವರ್ಷಕ್ಕೊಂದ್ಸಲ ಏನೋ ಒಂದು ಇದು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿರ್ತೀವಿ. ನಿನ್ನೆ ಬಂದಿರೋ ಮಳೆಗೆ ನಮಗೆ ಫುಲ್ಲು ತುಂಬಾ ಬೇಜಾರಾಗ್ಬಿಟ್ಟಿತ್ತು. ಇವತ್ತು ನಾಳೆ ನಾಳಿದ್ದು ದೇವ್ರು ನಮ್ಮ ಮೇಲೆ ಕಣ್ಬಿಟ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಸರ್.
ಈಗ ಗ್ರಾಹಕರು ಇವತ್ತಿಂದ ಬರ್ತಾ ಇದ್ದಾರಾ ಸರ್?
ಬರ್ತಾ ಇದ್ದಾರೆ ಸರ್, ಇವಾಗ ಇವಾಗ ಸ್ಟಾರ್ಟ್ ಆಗಿದ್ದಾರೆ. ಹಾಗೂ ಬೆಳಿಗ್ಗೆನೂ ಸ್ವಲ್ಪ ಮಳೆ ಸ್ಟಾರ್ಟ್ ಆಯಿತು, ನಮ್ಗೆ ತುಂಬಾ ಭಯ ಆಗಿತ್ತು. ಇವಾಗ ಇವಾಗ ಸ್ವಲ್ಪ ಪರವಾಗಿಲ್ಲ, ಇವಾಗ ಜನರು ಈಚೆ ಬರ್ತಾ ಇದ್ದಾರೆ. ಇನ್ನು ನಾಳೆ ನಾಳಿದ್ದು ನೋಡ್ಬೇಕು ಏನಿರುತ್ತೋ ಏನೇ ಅಂದ್ಬಿಟ್ಟು.
ಅದೇ ಇವತ್ತು ನಾಳೆ ನಾಡಿದ್ದು ಜನರು ಬರ್ತಾರೆ ಅನ್ನೋ ನಿರೀಕ್ಷೆ ಇದೆ.
ಇದೆ ಸರ್, ಮಳೆ ಬರದೇ ಇದ್ದರೆ 100% ಬರ್ತಾರೆ ನಮ್ಮ ಗ್ರೌಂಡ್ಗೆ.
ಹಾಂ ಹಾಂ.
ಯಾಕಂದರೆ ನಾವು ವರ್ಷ ಫುಲ್ಲು ಎಲ್ಲರಿಗೂ ನಾವು ಪರಿಚಯ ಇದ್ದವರು, ನಮ್ಮ ಪರ್ಮನೆಂಟ್ ಕಸ್ಟಮರೇ ಬರ್ತಾರೆ. ಅವ್ರಿಗೆ ಯಾವ ರೀತಿಲಿ ಹೆಂಗೆ ನಾವು ಪಟಾಕಿ ಕೊಡಬೇಕೋ ಆ ರೀತಿ ನಾವು ಕೊಡ್ತೀವಿ.
ಪರಿಚಯ ಮಾಡ್ತಾರೆ.
ಅವರು ಅವರ ಫ್ರೆಂಡ್ಸ್ಗೆ ಮತ್ತು ಬೇರೆ ಕಡೆ ಇವಾಗ ಹೊಸ್ದಾಗಿ ಯಾರನ್ನ ಬೇರೆ ಕಡೆಯಿಂದ ಬಂದಿರ್ತಾರಲ್ಲ, ಅವ್ರಿಗೆಲ್ಲ ಹೇಳ್ಬಿಟ್ಟು ಇಲ್ಲೇ ಕರ್ಕೊಂಬರ್ತಾರೆ.
ಈಗ ಪರಿಸರ ಸ್ನೇಹಿ ಇದನ್ನ ಪಟಾಕಿ ಗಿಟಾಕಿ ಹಿಡ್ದು ಈಗೆಲ್ಲ ನೀವು ಇಡ್ತಾರದೇ ಪೊಲ್ಯೂಷನ್ ರಹಿತ ತಾನೇ ಗ್ರೀನ್ ಪಟಾಕಿನೇ ಇಡೋದು?
ಹೌದು ಸರ್, ಹೌದು ಹೌದು, ಎಲ್ಲ ಗ್ರೀನ್ ಪಟಾಕಿನೇ ಸರ್ ನಾವು ಇಡ್ತಾ ಇರೋದು.
ಈಗ ಎಲ್ಲಿ ಸರ್, ಎಲ್ಲಿ ಪ್ಲೇಸು ಇದು ಹೇಳಿ?
ಇದು ವೈಯಾಲಿಕಾವಲ್ ಗ್ರೌಂಡು, ಸದಾಶಿವನಗರ ಸಿಗ್ನಲ್ ಹತ್ರನೇ, ಆಯಿಲ್ ಇದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಪಕ್ಕದೇ ಸರ್.
ಪಟಾಕಿ ರೇಂಜ್ ಎಲ್ಲಿಂದ ಎಲ್ಲಿವರೆಗೂ ಇದೆ ನಿಮ್ಮ ಹತ್ರ?
ಸರ್ ನಮ್ಮ ಹತ್ರ 10 ರೂಪಾಯಿಂದ ಹಿಡ್ದು 2000 3000ವರೆಗೂ ಇದೆ, 10,000ವರೆಗೂ ಇದೆ ಸರ್. ನಿನ್ನೆಯಿಂದ 18ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಜನರೇ ಬಂದು ಎಲ್ಲರೂ ನಮ್ಮ ಹತ್ರ ಇಲ್ಲಿ ಬಂದು ವೈಲಿಕಾವಲ್ ಗ್ರೌಂಡಿಗೆ ಬನ್ನಿ, ಚೆನ್ನಾಗಿ ಎಲ್ಲ ಪಟಾಕಿ ತೊಗೊಳ್ಳಿ, ಕಮ್ಮಿ ರೇಟಿಗೆ ಕೊಡ್ತೀವಿ, ಎಲ್ಲ ಎಂಜಾಯ್ ಮಾಡಿ.
ಅಂತೇಳಿ. ನನ್ನ ಹೆಸರು ಹನುಮಂತಪ್ಪ ಅಂತೇಳಿ. ಇಲ್ಲೇ ಮಲ್ಲೇಶ್ವರಂ ವೈರಿ ಕಾಲೋನಿಯಿಂದ ಬಂದಿರೋದು.
ಫೋರ್ ಸ್ಟ್ರೀಟ್ ಟೆಂಪಲ್ ಸ್ಟ್ರೀಟಿಂದ. ನಿನ್ನೆ ರಾತ್ರಿ ಎಲ್ಲ ಮಳೆ ಆಯಿತು, ನಮ್ಮ ವ್ಯಾಪಾರ ಪಟಾಕಿ ತೊಗೊಳಕ್ಕಾಗಿಲ್ಲ. ಸೊ ಇವಾಗ ತೊಗೋತಾ ಇದ್ದೀವಿ. ಇವಾಗ ಮಳೆ ನಿಂತಿದೆ. ಸೊ ಅವ್ರದ್ದು ವ್ಯಾಪಾರ ನಡೀತಾ ಇದೆ, ನಮಗೂ ಖರೀದಿ ಮಾಡೋಕ್ಕಾಗ್ತಾ ಇದೆ. ಸೊ ಅದಕ್ಕೋಸ್ಕರ ಬಂದಿದ್ದೀವಿ ಇಲ್ಲಿ.
ಅದೇ ಪಟಾಕಿ ತಗೊಳಕ್ಕೆ ಬಂದಿದ್ದೀವಿ, ಮಳೆ ಇಲ್ಲ.
ಎಲ್ಲಿಂದ ಬಂದಿರೋ ತಾವು?
ನಾವು ಸದಾಶಿವನಗರಿಂದ.
ಫೈಯಿಂದ ಸ್ಟಾರ್ಟ್ ಆಗುತ್ತೆ. 25 ಇದೆ, 35 ಇದೆ, 40 ಇದೆ, 45 ಇದೆ, 50 ಇದೆ, 60 ಇದೆ. ಸರ್, ಒಂದು ಒಳ್ಳೆ ಬರ್ರಿ, ವಿಸಿಟ್ ಮಾಡಿ, ಒಂದು ರೀಸನೇಬಲ್ ಪ್ರೈಸಲ್ಲಿ ಕೊಡ್ತೀವಿ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ನಿನ್ನೆ ಮಳೆ ಬಿತ್ತು, ಒಂದು ಸ್ವಲ್ಪ ಕಷ್ಟ ಆಯಿತು. ನಾವು 3-4 ದಿವಸದಿಂದ ತುಂಬ ಕಷ್ಟಪಡ್ತಾ ಇದ್ದೀವಿ. ನಮ್ಮ ಕಷ್ಟಕ್ಕೆ ಪ್ರತಿಫಲ ಕೊಡಿ. ಕಸ್ಟಮರ್ ಬಂದುಬಿಟ್ಟು ನಮ್ಮ ಹತ್ರ ಬಂದು ಪರ್ಚೇಸ್ ಮಾಡಿ, ನಾವು ಒಳ್ಳೆ ಗುಡ್ ರೇಟಿಗೆ ಕೊಟ್ಬಿಡ್ತೀವಿ. ಗಿಫ್ಟ್ ಬಾಕ್ಸ್ ಇದೆ, ಪಟಾಕೀಸ್ ಇದೆ, ಪ್ರತಿಯೊಂದು ನೋಡ್ಕೊಳ್ಳಿ ಸರ್. ಎಲ್ಲ ಐಟಮ್ ಸ್ಟಾಕ್ ಇದೆ. ಇನ್ನು ಗಾಡಿ ನಿಂತಿದೆ, ಗಾಡೀಲೂ ಸ್ಟಾಕ್ ಇದೆ. ಬಂದ ಕಸ್ಟಮರ್ಗೆ ನಾವು ಯಾವ ತೊಂದರೆ ಇಲ್ದಂಗೆ ಅವ್ರಿಗೆ ಏನು ಬೇಕು ರೀಸನೇಬಲ್ ಪ್ರೈಸಲ್ಲಿ ಕೊಡ್ತೀವಿ.
ಹೇಳಿ ಹೇಳಿ ಹಂಗೆ.
ಉತ್ತರ ಕರ್ನಾಟಕದವರಿಗೆ ಧನ್ಯವಾದಗಳು. ಇಲ್ಲಿ ಎಲ್ಲ ಬರ್ರಿ, ಶೇಖರಣ್ಣನ ಅಂಗಡಿ. ಈ ಥರ ಗಿಫ್ಟು ನಮ್ಮ ಉತ್ತರ ಕರ್ನಾಟಕದವರಿಗೆ ನೋಡಿಲ್ಲ, ನೋಡಿ ಸ್ವಲ್ಪ. ಈ ಕಡೆ ಇದ್ದ ಬೆಂಗಳೂರು ಕಡೆ ಇದ್ದವರೆಲ್ಲರೂ ಬನ್ನಿ.